ಆಟ ಅಂದ್ರೆ ನಿಮ್ಗೂ ಇಷ್ಟನಾ? ಹಾಗಿದ್ರೆ ನಾವಿವತ್ತು ತಗೊಂಬಂದಿದ್ದೀವಿ ಒಂದು ಪ್ರಯೋಗಾತ್ಮಕ ಆಟವನ್ನ ನಿಮ್ಮ ಮುಂದೆ. ಇದನ್ನು ಆಟ ಅಂತಾನು ಹೇಳ್ಬೋದು, ಒಂದು ವಿಜ್ಞಾನ ಪ್ರಯೋಗ ಅಂತಾನು ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಈ ಆಟವನ್ನ ತುಂಬಾನೇ ಇಷ್ಟಪಡ್ತೀರಾ. ಅದಕ್ಕಾಗಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆ ತನಕ ನೋಡ್ಬೇಕು.
What?
ಅದಕ್ಕಿಂತ ಮುಂಚೆ ಎಲ್ರಿಗೂ ನಮಸ್ಕಾರ, ನಾನು ಶ್ರುತಿ, ಟೈನಿ ಟಿಕ್ಲರ್ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನಿವತ್ತು ಈ ಆಟವನ್ನು ಆಡ್ತಾ ಇದ್ದೀನಿ ನನ್ನಿಬ್ಬರು ಮಕ್ಕಳ ಜೊತೆಗೆ. ಇವಳು ಪ್ರಾಂಶಿ ಹಾಗೂ ಇವಳು ಸ್ಮಯ. ಆಟ ತುಂಬಾ ಸಿಂಪಲ್. ನೀವು ಚಿಕ್ಕವರಿರುವಾಗ ಮನೆಯಲ್ಲಿ, ಶಾಲೆಯಲ್ಲಿ ಈ ಆಟವನ್ನು ಆಡಿರಬಹುದು. ಈ ಪ್ಲಾಸ್ಟಿಕ್ ಟಬ್ನಲ್ಲಿ ನಾವೀಗ ನೀರನ್ನು ತುಂಬಿಸಬೇಕು. ನೀರನ್ನು ತುಂಬಿಸಿ ಆದ್ಮೇಲೆ ನನ್ನ ಹತ್ರ ಕೆಲವು ವಸ್ತುಗಳಿವೆ. ಈ ವಸ್ತುಗಳನ್ನ ನೀರಿಗೆ ಹಾಕಿ ಆಮೇಲೆ ಆ ವಸ್ತುಗಳು ನೀರಲ್ಲಿ ಮುಳುಗುತ್ತಾ ಅಥವಾ ನೀರಲ್ಲಿ ತೇಲುತ್ತಾ ಅಂತ ನೋಡುವುದೇ ನಮ್ಮ ಇವತ್ತಿನ ಆಟ. ಸೊ ಮೊದಲಿಗೆ ನಾವೀಗ ಈ ಟಬ್ಗೆ ನೀರನ್ನು ತುಂಬಿಸೋಣ. ಸೊ ನೀರನ್ನು ತುಂಬಿಸಾಯ್ತು. ನಾವು ನೀರಿಗೆ ಹಾಕುವ ವಸ್ತುಗಳು ಕೂಡ ಇಲ್ಲಿ ರೆಡಿ ಇದೆ. ಆಟನ ಶುರು ಮಾಡೋಣ. ಮಕ್ಕಳೇ, ನೀವು ಆಟ ಆಡೋದಕ್ಕೆ ರೆಡಿ ಇದ್ದೀರಾ?
ಹೌದು. ಹೌದು.
<laughs> ಸೊ ಮಕ್ಕಳು ಕೂಡ ರೆಡಿ ಇದ್ದಾರೆ, ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. ಸೊ ಆಟನ ಶುರು ಮಾಡೋಣ. ಸೊ ಮೊದಲಿಗೆ ನೀರಿಗೆ ಏನ್ ಹಾಕೋಣ?
Um, slime.
Slime. Okay
In the in the in the
okay okay okay. ಹಾ, ಸ್ಲೈಮ್ ಸ್ಲೈಮ್ ಇಷ್ಟ ನಿಂಗೆ?
ಹೌದು.
ಸೊ ಇವಾಗ ಸ್ಲೈಮ್ ನೀರಲ್ಲಿ ಮುಳುಗುತ್ತಾ ಅಥವಾ ತೇಲುತ್ತಾ?
ತೇಯುತ್ತಾ.
ತೇಲುತ್ತೆ. ನೀನೇನ್ ಹೇಳ್ತೀಯ, ಮುಳುಗುತ್ತಾ ತೇಲುತ್ತಾ?
ಮುಳುಗತ್ತ.
ಮುಳುಗುತ್ತೆ. ಸೊ ನೋಡೋಣವಾ? ಸರಿ, ಹಾಕಿ ಸ್ಮಯ, ಹಾಕು. ವಾವ್, ಏನಾಯ್ತು?
ಮುಳುಗತ್ತೆ.
ಮುಳುಗಿತು. ಸ್ಲೈಮ್ ನೀರಲ್ಲಿ ಮುಳುಗಿತು. ಸೊ ಇವಾಗ ನೆಕ್ಸ್ಟ್ ನಾವು ಹಾಕೋಣ Ball.
Four.
So ನಮ್ಮ ಹತ್ರ ಇದೆ ಒಂದು ಬಾಲ್. ಈ ಬಾಲ್ ಅನ್ನು ಇವಾಗ ನೀರಲ್ಲಿ ಹಾಕಿ ನೋಡೋಣ. ಈ ಬಾಲ್ ಏನಾಗಬಹುದು? ಮುಳುಗಬಹುದಾ ತೇಲ್ಬಹುದಾ?
Double.
ತೇಲ್ತದೆ. ಟ್ರೈ ಮಾಡು, ಪ್ರೆಸ್ ಮಾಡು. ಇಲ್ಲ, ಬಾಲ್ ನೀರಲ್ಲಿ ತೇಲ್ತಾ ಇದೆ. ಸೊ ಇವಾಗ ನಾವು ನೀರಲ್ಲಿ ಹಾಕೋಣ
Oh, a puppet bag.
Pop it bag. Wow, ನಮ್ಮ ಹತ್ರ ಇದೆ ಪಾಪಿಟ್ ಬ್ಯಾಗ್. ಆಗ್ಬೋದು ಇದು ಮುಳುಗಬಹುದಾ ತೇಲ್ಬಹುದಾ?
That's Rupert.
ತೇಲುತ್ತೆ. ನೋಡೋಣವಾ?
ಹೌದು.
ಸೊ ಪಾಪಿಟ್ ತೇಲುತ್ತೆ.
Mul- And
ಹಾ, ಪಾಪಿಟ್ ಬ್ಯಾಗ್ ಮುಳುಗುತ್ತೆ ಹಾಗೂ ತೇಲುತ್ತೆ.
Both of them.
ಸೊ ಇವಾಗ ನೆಕ್ಸ್ಟ್ ನೋಡೋಣ ಪೆನ್ಸಿಲ್. ಸೊ ಪೆನ್ಸಿಲ್ ಅನ್ನು ಇವಾಗ ನೀರಲ್ಲಿ ಹಾಕಿ ನೋಡೋಣ, ಇದು ಮುಳುಗುತ್ತಾ ಇಲ್ಲ ತೇಲುತ್ತಾ ಅಂತ. ಏನ್ ಅನ್ಸುತ್ತೆ, ಮುಳುಗಬಹುದಾ ತೇಲಬಹುದಾ? ತೇಲ್ತದೆ, ನೋಡೋಣವಾ? ಸರಿ, ನೀರಲ್ಲಿ ಹಾಕು. ಎಕ್ಸಾಕ್ಟ್ಲಿ, ಪೆನ್ಸಿಲ್ ನೀರಲ್ಲಿ ತೇಲುತ್ತದೆ. ನೋಡಿ ಹೇಗೆ ಸ್ಪೀಡ್ ಆಗಿ ಹಾಕಿದ್ರು ಕೂಡ ಪೆನ್ಸಿಲ್ ನೀರಲ್ಲಿ ಮುಳುಗುದಿಲ್ಲ, ತೇಲುತ್ತೆ. ಸೊ ಇವಾಗ ನಮ್ಮ ಕೈಯಲ್ಲಿದೆ ನಮ್ಮ ಕೈಯಲ್ಲಿದೆ ಟಾಯ್ ಕಾರ್. ಈ ಟಾಯ್ ಕಾರ್ ನೀರಲ್ಲಿ ಮುಳುಗಬಹುದಾ ತೇಲ್ಬಹುದಾ?
ಮಲಗುಬತ್ತ.
ಮುಳುಗಬಹುದು, ನೋಡೋಣವಾ? ಸರಿ, ಹಾಕು. ಎಕ್ಸಾಕ್ಟ್ಲಿ, ಕರೆಕ್ಟ್ ಆಗಿ ಹೇಳಿದೀಯಾ. ಟಾಯ್ ಕಾರ್ ಏನಾಯ್ತು? ನೀರಲ್ಲಿ ಮುಳುಗಿತು. ನೆಕ್ಸ್ಟ್ ನಾವು ತಗೊಳ್ಳೋಣ ಸ್ಪೂನ್. ಒಂದು ಪ್ಲಾಸ್ಟಿಕ್ ಸ್ಪೂನ್ ಹಾಗೂ ಒಂದು ಸ್ಟೀಲ್ ಸ್ಪೂನ್. ಇವಾಗ ಪ್ಲಾಸ್ಟಿಕ್ ಸ್ಪೂನ್ ಏನಾಗಬಹುದು?
ತೇಲುತ್ತೆ.
ತೇಲುತ್ತೆ. ಸ್ಟೀಲ್ ಸ್ಪೂನ್ ಮುಳುಗುತ್ತೆ.
ಮಲಗತ್ತೆ.
ನೋಡೋಣವಾ?
ಹೌದು.
ತಗೋ, ಹಾಕು. ಓ ಓ ಓ ನೋ, ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಸ್ಪೂನ್ ಎರಡು ಕೂಡ ನೀರಲ್ಲಿ ಮುಳುಗಿತು. ಇದರಲ್ಲಿ ನೀರು ತುಂಬಿದಾಗ ಸ್ಪೂನ್ ಮುಳುಗುತ್ತೆ, ಇಲ್ಲಾಂದ್ರೆ ತೇಲುತ್ತೆ. ಇವಾಗ ನಮ್ಮ ಕೈಯಲ್ಲಿದೆ ಏನಿದು?
Blocks.
Blocks. Blocks ನೀರಲ್ಲಿ ಮುಳುಗಬಹುದಾ ತೇಲ್ಬಹುದಾ?
Tables.
ತೇಲ್ಬಹುದು. ಸೊ ನೋಡೋಣವಾ? ಅದು ಬೇಕಾ? ಹಾ ಸರಿ, ಹಾಕಿ. ಹೌದು, ಬ್ಲಾಕ್ಸ್ ನೀರಲ್ಲಿ ತೇಲ್ತಾ ಇದೆ. ನಮ್ಮ ಹತ್ರ ಕಾಟನ್ ಕ್ಯಾಂಡಿ ಇದೆ.
Cotton
ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕಿ ನೋಡೋಣ ಏನಾಗುತ್ತೆ ಅಂತ. ನೀರಲ್ಲಿ ಮುಳುಗುತ್ತಾ ಇಲ್ಲ ತೇಲುತ್ತಾ ಅಂತ ನೋಡೋಣ.
Oh,
ಹೀಗೇನೆ ಹಾಕೋಣ ಪ್ಯಾಕ್ ಅಲ್ಲಿ. ಓಕೆ, ಸೊ ಇವಾಗ ಇದು ನೀರಲ್ಲಿ ಮುಳುಗಬಹುದಾ ತೇಲ್ಬಹುದಾ?
table down.
ತೇಲ್ಬಹುದು, ನೋಡೋಣವಾ? ಹೌದು, ತೇಲ್ತಾ ಇದೆ. ಸೊ ಇವಾಗ ಬಾಂಬೆ ಮಿಠಾಯಿನ ಹಾಗೇನೆ ಹಾಕೋಣ. ನೋಡಿ, ಕಲರ್ ಚೇಂಜ್ ಆಯ್ತು. ಕಾಟನ್ ಕ್ಯಾಂಡಿನ ಹಾಗೇನೆ ಹಾಕಿದ ನೀರಲ್ಲಿ ಕರಗುತ್ತೆ. ನೋಡಿ, ಕಲರ್ ಕೂಡ ಚೇಂಜ್ ಆಯ್ತು. ಕಾಣಿಸಿ ನೋ, ಬೇಡ ಬೇಡ, ಹಾಗೆ ಮಾಡ್ಲಿಕ್ಕಿಲ್ಲ. ಇವಾಗ ನೆಕ್ಸ್ಟ್ ನಾವು ತಗೊಳ್ಳೋಣ ಪ್ಲೇಡೋ.
Play-Doh. Yes.
ತಗೊಳ್ಳಿ, ಪ್ಲೇಡೋ ನೀರಲ್ಲಿ ಮುಳುಗುತ್ತಾ ತೇಲುತ್ತಾ ಅಂತ ನೋಡೋಣ. ಸರಿ, ಹಾಕ್ತಾ ಇದೀವಿ. ಏನಾಯ್ತು? ಮುಳುಗಿತು.
Yeah.
Next ನಾವೀಗ ನೋಡೋಣ ಏನಿದು?
Chalks.
Chalks. ಸಾಂಶ್ ಹೇಳ್ತಾ ಇದ್ದಾಳೆ ಚಾಕ್ಸ್ ನೀರಲ್ಲಿ ಮುಳುಗಬಹುದು ಅಂತ. ಸೊ ಇವಾಗ ನೋಡೋಣ, ಹಾಕೊಂಡ್ವಾ? ಇಲ್ಲ, ತೇಲ್ತಾ ಇದೆ. ಸೊ ಇವಾಗ ಕೊನೆಯದಾಗಿ ನಮ್ಮ ಕೈಯಲ್ಲಿದೆ ಏನಿದು?
And this one. Purple.
ನಮ್ಮ ಕೈಯಲ್ಲಿದೆ ಬಾತ್ ಬಾಂಬ್. ಸೊ ಇವಾಗ ಹಾಕಿ ನೋಡೋಣ ಬಾತ್ ಬಾಂಬ್ ನೀರಲ್ಲಿ ಏನಾಗುತ್ತೆ ಅಂತ.
Uh,
ಸೊ ಹಾಕಿ,
change color.
ಏನಾಗ್ತಾ ಇದೆ? ಕರಗ್ತಾ ಇದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹಗುರವಾದ ವಸ್ತುಗಳು ನೀರಲ್ಲಿ ತೇಲುತ್ತದೆ, ಭಾರವಾದ ವಸ್ತುಗಳು ನೀರಲ್ಲಿ ಮುಳುಗುತ್ತದೆ, ಹಾಗೂ ವಸ್ತುಗೆ ನೀರು ಎಳ್ಕೊಂಡ್ರೆ ಆ ವಸ್ತು ನೀರಲ್ಲಿ ಮುಳುಗೋಗುತ್ತೆ.
Wow.
ನಮ್ಮ ಇವತ್ತಿನ ಪ್ರಯೋಗ ಇಲ್ಲಿಗೆ ಮುಗ್ದೋಯ್ತು. ನಿಮ್ಗೆ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅನ್ಕೊಂಡಿದೀನಿ, ನೀವು ಕೂಡ ಎಂಜಾಯ್ ಮಾಡಿದಿರಿ ಅಂತ ಅನ್ಕೊಂಡಿದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
Mama.